ಇವತ್ತು ನಾವು ವರ್ಣಮಾಲೆಗಳ ಉತ್ಪತ್ತಿ ಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಅಕ್ಷರಗಳೆಲ್ಲ ಹೊಕ್ಕಳದ ಮೂಲ ಭಾಗದಿಂದ ಹೊರಟ ಶಬ್ದವೊಂದರಿಂದ ಹುಟ್ಟುತ್ತವೆ. ಹಾಗೆ ಹೊರಟ ಶಬ್ದವು ಗಂಟಲು, ದವಡೆ, ನಾಲಿಗೆಯ ಮೇಲ್ಭಾಗ, ತುಟಿ, ಹಲ್ಲು, ಮೂಗು ಇತ್ಯಾದಿ ಅವಯವಗಳ ಸಹಾಯದಿಂದ ಬೇರೆ ಬೇರೆ ಅಕ್ಷರಗಳಾಗುತ್ತವೆ. ಮೊದಲನೆಯದಾಗಿ ಕಂಠ್ಯಾಕ್ಷರಗಳು. ಗಂಟಲಿನ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಕಂಠ್ಯಾಕ್ಷರಗಳೆಂದು ಕರೆಯುತ್ತೇವೆ. ಸ್ವರಗಳಲ್ಲಿ ಅ, ಆ, ವಿಸರ್ಗ, ಅಹ. ವರ್ಗೀಯ ವ್ಯಂಜನದಲ್ಲಿ ಕ, ಖ, ಗ, ಘ, ಞ. ಅವರ್ಗೀಯ ವ್ಯಂಜನದಲ್ಲಿ ಹ. ಈಗ ನೋಡ್ರಿ, ನಾವು ಗಂಟಲಿನ ಸಹಾಯದಿಂದ ಹ್ಯಾಂಗ ಉಚ್ಚಾರಣೆ ಮಾಡ್ತೀವಿ ಅಂತ ತಿಳ್ಕೊಳಮ್ಮಿ. ಅ, ಆ, ವಿಸರ್ಗ, ಅಹ ಇವು ಗಂಟಲಿನಲ್ಲೇ ಹುಟ್ಕೋತವಲ್ಲ. ಅದೇ ರೀತಿ ಕ, ಖ, ಗ, ಘ, ಞ ಇವನು ಗಂಟಲಿನಾಗೆ ಹುಟ್ಕೋತಾವಲ್ಲ. ಅದೇ ರೀತಿ ಹ ಇದನ್ನು ಗಂಟಲಿನಾಗೆ ಹುಟ್ಕೋತದಲ್ಲ.
ತಾಲವ್ಯ ಅಕ್ಷರಗಳು. ದವಡೆ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ತಾಲವ್ಯ ಅಕ್ಷರ ಎಂದು ಕರೆಯುತ್ತಾರೆ. ಸ್ವರಗಳಲ್ಲಿ ಇ, ಈ. ವರ್ಗೀಯ ವ್ಯಂಜನದಲ್ಲಿ ಚ, ಛ, ಜ, ಝ, ಯ. ಅವರ್ಗೀಯ ವ್ಯಂಜನದಲ್ಲಿ ಯ, ಶ. ಈಗ ನೋಡ್ರಿ, ದವಡೆಯ ಸಹಾಯದಿಂದ ಹೇಗೆ ಉಚ್ಚಾರಣೆ ಮಾಡುತ್ತೇವೆ ಎಂದು ತಿಳಿದುಕೊಳ್ಳೋಣ. ಇ, ಈ, ಚ, ಛ, ಜ, ಝ, ಯ, ಯ, ಶ.
ಮೂರ್ಧನ್ಯ ಅಕ್ಷರಗಳು. ನಾಲಿಗೆ ಮೇಲ್ಭಾಗದ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಮೂರ್ಧನ್ಯ ಅಕ್ಷರಗಳು ಎಂದು ಕರೆಯುತ್ತೇವೆ. ಸ್ವರಗಳಲ್ಲಿ ರು, ವರ್ಗೀಯ ವ್ಯಂಜನದಲ್ಲಿ ಟ, ಠ, ಡ, ಢ, ಣ. ಅವರ್ಗೀಯ ವ್ಯಂಜನದಲ್ಲಿ ರ, ಶ, ಳ. ಈಗ ನೋಡ್ರಿ, ನಾಲಿಗೆ ಮೇಲ್ಭಾಗದಿಂದ ಹ್ಯಾಂಗ ಉಚ್ಚಾರಣೆ ಮಾಡ್ತೇವೆ ತಿಳಿದುಕೊಳ್ಳೋಣ. ರು, ರು ಇದನ್ನು ಕೂಡ ನಾಲಿಗೆ ಮೇಲ್ಭಾಗ ಟಚ್, ರು ನಾಲಿಗೆ ಮೇಲ್ಭಾಗ ಟಚ್ ಆಯ್ತಲ್ಲ. ಠ, ಠ, ಡ, ಢ, ಣ ನಾಲಿಗೆ ಮೇಲ್ಭಾಗ ಟಚ್ ಆಯ್ತಲ್ಲ. ರ, ಶ, ಳ ಇದು ಕೂಡ ನಾಲಿಗೆ ಮೇಲ್ಭಾಗ ಟಚ್ ಆಯ್ತಲ್ಲ.
ಓಷ್ಠ್ಯಗಳು. ಓಷ್ಠ್ಯಾಕ್ಷರಗಳು. ತುಟಿಯ ಸಹಾಯದಿಂದ ಉಚ್ಚಾರ ಮಾಡುವ ಅಕ್ಷರಗಳಿಗೆ ಓಷ್ಠ್ಯಾಕ್ಷರಗಳು ಎನ್ನುವರು. ಸ್ವರಗಳಲ್ಲಿ ಉ, ಊ. ವರ್ಗೀಯ ವ್ಯಂಜನಗಳಲ್ಲಿ ಪ, ಫ, ಬ, ಭ, ಮ.
ಈಗ ನೋಡ್ರಿ, ತುಟಿಯ ಸಹಾಯದಿಂದ ಹ್ಯಾಂಗ ಉಚ್ಚಾರಣೆ ಮಾಡ್ತೇವೆ ನೋಡಿ.
ಉ, ಊ, ಪ, ಫ, ಬ, ಭ, ಮ. ದಂತ್ಯ ಅಕ್ಷರಗಳು. ಹಲ್ಲಿನ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ದಂತ್ಯ ಅಕ್ಷರ ಎಂದು ಕರೆಯುತ್ತಾರೆ. ವರ್ಗೀಯ ವ್ಯಂಜನದಲ್ಲಿ ತ, ಥ, the, ಧ, ದ. ಅವರ್ಗೀಯ ವ್ಯಂಜನದಲ್ಲಿ ಲ, ಸ. ಹಲ್ಲಿನ ಸಹಾಯದಿಂದ ಹೆಂಗೆ ಉಚ್ಚಾರಣೆ ಮಾಡ್ತೇವೆ ಎಂದು ತಿಳಿದುಕೊಳ್ಳೋಣ.
ತ ತ ತ ಥ the the ದ ಲ ಸ. ನಾಲ್ಗೆ ಹೋಗಿ ಹಲ್ಲಿಗೆ ಟಚ್ ಆಯ್ತಲ್ಲ?
ನಾಸಿಕಾಕ್ಷರಗಳು ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ನಾಸಿಕಾಕ್ಷರಗಳೆಂದು ಕರೆಯುತ್ತೇವೆ. ಉದಾಹರಣೆಗೆ ಯ ಯ ಣ ನ ಮ. ಇವು ಮೂಗಿನ ಸಹಾಯದಿಂದ ಉಚ್ಚರಿಸ್ತೀವಿಲ್ಲ?
ಕಂಠತಾಲು. ಗಂಟಲು ಮತ್ತು ದವಡೆಯ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಕಂಠತಾಲು ಎನ್ನುವರು. ಉದಾಹರಣೆಗೆ ಎ ಎ ಐ.
ಗಂಟಲು ಮತ್ತು ತುಟಿಯ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಕಂಠೋಷ್ಠ ಅಕ್ಷರಗಳು ಎಂದು ಕರೆಯುತ್ತಾರೆ. ಉದಾಹರಣೆಗೆ ಓ ಓ ಔ. ದಂತೋಷ್ಠ. ಹಲ್ಲು ಮತ್ತು ತುಟಿಯ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ದಂತೋಷ್ಠ ಎಂದು ಕರೆಯುತ್ತಾರೆ. ಉದಾಹರಣೆಗೆ ವ.
ಕಂಠನಾಸಿಕ. ಗಂಟಲು ಮತ್ತು ಮೂಗಿನ ಸಹಾಯದಿಂದ ಉಚ್ಚರಿಸಲಾಗುವ ಅಕ್ಷರಗಳಿಗೆ ಕಂಠನಾಸಿಕ ಎನ್ನುವರು. ಉದಾಹರಣೆಗೆ ಅನುಸ್ವಾರ ಅಂ.